ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಶುಭ ಸಂಜೆ. ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಒಂದು ವಿಷಯ ಐತೆ, ಅದು ಹೇಳ್ಬಿಡೋಣ ಅಂತ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆನೇ ಒಂದು ವಿಷಯ ಹೇಳ್ಬಿಡೋಣ ಅಂತೇಳಿ ಬಂದಿದ್ದೀನಿ. ಲಾಸ್ಟ್ ವಿಡಿಯೋ ನಾನು ಬಾ ಬಾಗಲಕೋಟೆ ಖಾಲಿ ಮಾಡ್ಕೊಂಡು ಮಾಲಿಂಗ್ಪುರ ಹೋದೆ ಸಕ್ಕರೆ ತುಂಬಕ್ಕೆ ಅಂತೇಳಿ. ಹೋಗ್ಬೇಕಾರೆ ಒಂದೆರಡು ಊರ ಹೆಸರು ಮಿಸ್ಟೇಕ್ ಮಾಡಿದೆ. ಇದು ರನ್ನ ಬೆಳಗೋಳ ಅಂತ ಹೇಳಿದೆ, ಅದು ಬೆಳಗಲಿ ಅಂತೇಳಿ. ಆಮೇಲೆ ಇನ್ನೊಂದು ಅದು ಊರ ಹೆಸರು ಈಗಲೂ ಉಚ್ಚಾರ ಮಾಡೋಕ್ಕೆ ಬರ್ತಾ ಇಲ್ಲ ನನಗೆ, ಉಚ್ಚಾರ ಮಾಡೋಕ್ಕೆ ಬರ್ತಾ ಇಲ್ಲ. ಅದು ಎರಡು ಊರ ಹೆಸರು ಮಿಸ್ಟೇಕ್ ಮಾಡಿ ಹೇಳಿದೆ, ಅದು ಮಿಸ್ಟೇಕ್ ಆಯಿತು. ಸುಮಾರು ಜನ ಮೆಸೇಜ್ ಹಾಕಿದ್ರಿ, ಅಣ್ಣ ಅದು ರನ್ನ ಬೆಳಗೋಳ ಅಲ್ಲ, ಅದು ಬೆಳಗಲಿ ಅಂತ ಏನೋ ಹಾಕಿದ್ರಿ. ಮತ್ತು ಇನ್ನೊಂದು ಊರು ಅದು ಮಗಳ ಕೂಡ ಏನೋ ಐತೆ, ಅದು ಕರೆಕ್ಟಾಗಿ ನೆನಪತ್ತಾ ಇಲ್ಲ ನನಗೆ ಈಗಲೂ. ಅದು ಅದೇನೋ ಎರಡು ಹೇಳ್ಬೇಕಾದ್ರೆ ಮಿಸ್ಟೇಕ್ ಮಾಡಿದೆ. ಒಂದು ರನ್ನ ಬೆಳ ಬೆಳಗಲಿ ಬಂದ್ಬಿಟ್ಟು ಹೇಳ್ಬೇಕಾದ್ರೆ ಮಿಸ್ಟೇಕ್ ಮಾಡಿದೆ. ಇನ್ನೊಂದು ಬಂದ್ಬಿಟ್ಟು ಅಲ್ಲೇ ನಾನು ವಿಡಿಯೋ ಮಾಡ್ಬೇಕಾದ್ರೆ ಬೇಕಾದ್ರೆ ಅದೊಂದು ವಿಡಿಯೋ ಹೋಗಿ ವಾಪಸ್ ನೋಡಿ. ವಿಡಿಯೋ ಮಾಡ್ಬೇಕಾದ್ರೆ ಇದು ಯಾವ ಊರಂತ ಗೊತ್ತಿಲ್ಲ, ಹಾಗೆ ನೋಡ್ಕೊಂಡು ಬೋರ್ಡ್ ನೋಡ್ಬಿಟ್ಟು ಹೇಳ್ದೆ. ಅದು ಏನಾಗುತ್ತೆ ಅಂದರೆ ಗಾಡಿ ಓಡಿಸ್ಕೊಂಡು ಬೋರ್ಡ್ ನೋಡ್ತೀವಲ್ಲ, ಅಲ್ಲೇ ಕ್ಲೀನಾಗಿ ಉಚ್ಚಾರ ಮಾಡೋಕ್ಕೆ ಬರ್ದಿದ್ದಾಗ ನೋಡ್ಕೊಂಡು ಓದ್ಕೊಂಡಿದ್ರೆ ಈ ಕಡೆ ಗಾಡಿ ಸೈಡ್ಗೆಲ್ಲ ಹೋಗ್ಬಿಟ್ಟು ಸಡನ್ನಾಗಿ ನೋಡ್ಬಿಟ್ಟು ಅಂಗಡಿ ಹಿಂಗೆ ತಿರ್ಕೊಂಬಿಟ್ಟು ಹೇಳ್ದೆ ಊರ ಹೆಸರು, ಮಿಸ್ಟೇಕ್ ಆಯಿತು. ಅದಕ್ಕೆ ಸುಮಾರು ಜನ ಒಂದು ಸುಮಾರು ಜನ ಮೆಸೇಜ್ ಏನು ಕೆಟ್ಟದಾಗ ಏನು ಹಾಕಿಲ್ಲ, ಕರೆಕ್ಟಾಗಿ ಹಾಕಿದ್ರ. ಅದರಲ್ಲಿ ಒಬ್ಬರು ಮಾತ್ರ ನಮ್ಮ ಸ್ವಲ್ಪ ಒಂದು ಮೂರ್ನಾಲ್ಕು ಮೆಸೇಜ್ ಒಟ್ಟಿಗೆ ಹಾಕಿದ್ದಾರೆ, ಅದು ಅವ್ರ ಬಗ್ಗೆ ಹೇಳ್ಬಿಡೋಣ. ಸ್ವಲ್ಪ ಬೇಜಾರೇನಾಗಲಿಲ್ಲ, ಯಾಕಂದರೆ ಆ ಥರ ನಾನು ತಪ್ಪಿತ್ತಲ್ಲ ಅದು. ಯಾಕಂದರೆ ಉಚ್ಚಾರ ಮಾಡ್ಬೇಕಾದ್ರೆ ನಾನು ಒಂದು ಊರ ಹೆಸ್ರು ಹೇಳ್ಬೇಕಾದ್ರೆ ಕರೆಕ್ಟಾಗಿ ಹಾಕ್ಬೇಕಾಯ್ತು, ಹಾಕಲಿಲ್ಲ. ಹಂಗಾಗಿ ನನಗೂ ಸ್ವಲ್ಪ ವಿಡಿಯೋ ಎಲ್ಲ ನೋಡಿದಾಗ ಸ್ವಲ್ಪ ಬೇಜಾರಾಯಿತು. ಅದು ಊರ ಹೆಸರು ಯಾ ಎಲ್ಲಿ ಮಿಸ್ಟೇಕ್ ಮಾಡಿದ್ದು ನಾವು ಊರಿನವ್ರಿಗೆಲ್ಲ ಆ ವಿಡಿಯೋ ನೋಡಿ ಮೆಸೇಜ್ ಹಾಕಿಲ್ಲ ಅವ್ರಿಗೆಲ್ಲ ಸ ಮೊದಲನೇದಾಗಿ ಸಾರಿ ಕೇಳ್ಕೊತೀನಿ. ಅದು ಒಂದು ಕಡೆ ಸಾರಿ ಕೇಳ್ಕೊತೀನಿ. ಇನ್ನೊಂದು ಕಡೆ ಬನ್ನಿ ನೋಡೋಣ, ಒಬ್ಬರು ಮೆಸೇಜ್ ಹಾಕಿದ್ದಾರೆ. ಅವ್ರ ಮೆಸೇಜ್ ಏನು ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು ಇಲ್ಲಿ ಹಾಕ್ತೀನಿ, ನೋಡ್ಕೊಳ್ಳಿ ನೀವು. ನೋಡಿ ಏನು ಹಾಕಿದ್ದಾರೆ ಅಂದರೆ, ನಿಮಗೆ ಯಾವ ನಿಲ್ಸಕ್ಕೆ ಇರೋದು ಸ್ವಲ್ಪ ಮುಂದೆ ಬನ್ನಿ, ಪಾರ್ಕಿ ನಾನು ಕೊಡ್ತೀನಿ ಅಂತ ಹಾಕಿದ್ದಾರೆ. ನೋಡಿದ್ರ ಅವ್ರು ಏನು ಹಾಕಿದ್ದಾರೆ, ಯಾವ ನಿಲ್ಸಕ್ಕೆ ಇರೋದು ಸ್ವಲ್ಪ ಮುಂದೆ ಬನ್ನಿ, ಪಾರ್ಕಿ ನಾ ಕೊಡ್ತೀನಿ. ಅದರ ಅರ್ಥ ಏನು? ಅವರು ಎಷ್ಟು ಮಿಸ್ಟೇಕ್ ಮಾಡಿದ್ದಾರೆ. ನಿಮಗೆ ನಿಲ್ಸಕ್ಕೆ ಜಾಗ ಇಲ್ಲ ಅಂದರೆ ಸ್ವಲ್ಪ ಮುಂದೆ ಬನ್ನಿ, ಪಾರ್ಕಿಂಗ್ ಜಾಗ ನಾನು ಕೊಡ್ತೀನಿ ಅಂತ ಹಾಕಿದ್ದಾರೆ. ನೋಡಿ, ನಿಲ್ ಪಾರ್ಕಿ ಅಂತ ಹಾಕಿದ್ದಾರೆ. ಅವರೇ ಸ್ಪೆಲ್ಲಿಂಗ್ ಎಷ್ಟು ಮಿಸ್ಟೇಕ್ ಮಾಡಿದ್ದಾರೆ ನೋಡಿ. ಇಷ್ಟಲ್ಲ, ಇನ್ನೊಂದು ಮೆಸೇಜ್ ಹಾಕಿದ್ದಾರೆ, ಅದು ಮೆಸೇಜಿಗೆ ಹಾಕ್ತೀನಿ ನೋಡಿ. ಅದು ಏನು ಹಾಕಿದ್ದಾರೆ ಅಂದರೆ ನೋಡಿ, ಗೊತ್ತಿಲ್ಲ ಅಂದರೆ ಕೇಳಿ ತಡ್ಕೋಬೇಕು, ಹಾಗೆ ಎಲ್ಲ ಮಾತಾಡಬಾರ್ದು, ಹುಷಾರಾಗಿರಿ. ನೋಡಿ, ಕೇಳಿ ತಡ್ಕೋಬೇಕಂತ, ಕೇಳಿ ತಿಳ್ಕೋಬೇಕು ಅನ್ನೋದನ್ನ ಹೋಗಿ ತಡ್ಕೋಬೇಕು ಅಂತ ಹಾಕಿದ್ದಾರೆ. ಇವರೇ ಸ್ಪೆಲ್ಲಿಂಗ್ ಮಿಸ್ಟೇಕು. ಅದು ಅಲ್ಲದೆ ಇನ್ನೊಂದಿದೆ, ಅದನ್ನು ಹಾಕ್ತೀನಿ ನೋಡಿ.
ನೋಡಿ, ಇದೊಂದು ನೋಡಿ, ನೀನು ಒ ಟಿ ಪಿ ಬದಲು ನಮ್ಮ ಊರು ಹೆಸರು ಕೆಟ್ಟದಾಗಿ ಮಾಡಬೇಡ. ನೋಡಿ ಎಷ್ಟು ಮಿಸ್ಟೇಕ್, ಮೂರು ಮೆಸೇಜಲ್ಲಿ ಎಲ್ಲ ಒಂದೊಂದು ಮಿಸ್ಟೇಕ್ ಮಾಡಿದ್ದಾರೆ ಇವರು. ಅದು ಒ ಟಿ ಪಿ ಅಲ್ಲ brother, T R P. T R ಪಿಗೋಸ್ಕರ ನಮ್ಮ ಊರ ಹೆಸರು ಕೆಟ್ಟದಾಗಿ ಮಾಡಬೇಡ ಅಂತ ಹೇಳಿ ಹಾಕಿದ್ದೀರಾ. ಟಿ ಆರ್ ಪಿ ಬದಲು ಒ ಟಿ ಪಿ ಹಾಕಿದ್ದೀರಾ, ಹಾಂ, ಪಾರ್ಕಿಂಗ್ ಬದಲು ಪಾರ್ಕಿ ಹಾಕಿದ್ದೀರಾ, ಕೇಳಿ ತಿಳ್ಕೊಳ್ಳಿ ಬದಲು ತಡ್ಕೊಳ್ಳಿ ಅಂತ ಹಾಕಿದ್ದೀರಾ. ಎಷ್ಟು ಮಿಸ್ಟೇಕ್ ಆಗಿದೆ, ಅದಕ್ಕೆ ನಾವು ಕೆ ನಾವು ತಪ್ಪು ತಿಳ್ಕೊಳಕ್ಕಾಗತ್ತಾ? ಏನು ಮಾಡೋಕ್ಕಾಗಲ್ಲ. ಸಲ ಒಂದೊಂದು ಸಲ ಕೇಳ್ಬೇಕಾದ್ರೆ, ಈಗ ಡ್ರೈವಿಂಗ್ ಮಾಡ್ಕೊಂಡು ವೀಡಿಯೋ ಮಾಡ್ತೀವಿ ಅಂದಾಗ ಒಂದ್ಸಲ ಮಿಸ್ಟೇಕ್ ಆಗ್ತವೆ ಸಡನ್ನಾಗಿ. ಏನಕ್ಕಂದರೆ ಒಂದೊಂದು ಬೋರ್ಡ್ಗಳು, ಊರುಗಳ ಹೆಸರು ಸ್ವಲ್ಪ ದೊಡ್ಡದಾಗಿರ್ತವೆ. ಹಿಂಗೆ ನಾವು ಹಿಂಗೆ ಓದ್ತೀವಿ, ಹಿಂಗೆ ಓದ್ತೀವಿ ಅನ್ಕೊಳ್ಳಿ, ಅದು ಓದೋಷ್ಟೊತ್ತಿಗೆ ಅಂದ್ರೆ ನಾವೇನಂತ ಡಿಗ್ರಿ ಪಗ್ರಿ ಓದಿರೋರಲ್ಲ, ಎಸ್ ಎಲ್ ಸಿ ಫೇಲ್ ಆಗಿರೋರು ನಾವು. ಸ್ವಲ್ಪ ಓದ್ತೀವಿ, ಸಡನ್ನಾಗಿ ಮಿಸ್ಟೇಕ್ ಆಗ್ಬೋದು. ಯಾಕಂದ್ರೆ ನಾವು ಆ ಕಡೆ ರೋಡು ನೋಡಬೇಕು, ಬೋರ್ಡು ನೋಡಬೇಕು, ವಿಡಿಯೋನು ಮಾಡ್ಬೇಕು ಇರ್ತಾವೆ ಅಂದಾಗ ಸಡನ್ ನೋಡ್ತೀವಿ, ಸ್ವಲ್ಪ ಮಿಸ್ಟೇಕ್ ಆಗ್ಬೋದು. ಸುಮಾರು ಜನ ಹಾಕಿದ್ದಾರೆ, ಅದು ಅದೆಲ್ಲ ಬ್ರದರ್ ಹಿಂಗೆ ಅಂತ ಹಾಕಿದ್ದಾರೆ, ಅದೇನೋ ಓಕೆ ಪರವಾಗಿಲ್ಲ. ನೀವು ಈ ಥರ ಎಲ್ಲ ಹಾಕಿದ್ರ ಸ್ವಲ್ಪ ಇದಾಯಿತು, ಏನಾಗಲಿಲ್ಲ ನಮಗೆ, ತಿಳ್ಕೊಳ್ಳಿ. ಮತ್ತೊಬ್ಬರ ಬಗ್ಗೆ ಮಾತಾಡೋ ಮುಂಚೆ ಮಿಸ್ಟೇಕ್ ಆಗ್ತವೆ, ಯಾರಿಗೂ ಆಗಲ್ಲ. ಈಗ ನೋಡಿ ನಿಮಗೂ ಆಗಿದೆ ಅಲ್ವಾ, ಹಂಗಾಗಿ ಹೇಳ್ತಿರೋದು, ಎಲ್ಲರಿಗೂ ಮಿಸ್ಟೇಕ್ ಆಗ್ತವೆ. ಅದ್ರ ಬಗ್ಗೆ ಸ್ವಲ್ಪ ಇದು ಮಾಡಿ, ಆಮೇಲೆ ಹುಷಾರಾಗಿರಿ ಅಂತೆಲ್ಲ ಹಾಕಿದ್ದೀರಾ. ನಾವೇನು ಕ ಊರ ಬಗ್ಗೆ ಕೆ ಆ ವಿಡಿಯೋದಲ್ಲಿ ಯಾವ ಊರ ಬಗ್ಗೆ ಕೆಟ್ಟದಾಗಿ ಹೇಳಿಲ್ಲ, ಒಂದೇ ಒಂದು ಹೇಳಿದ್ದೀನಿ ಫ್ಯಾಕ್ಟ್ರಿ ಬಗ್ಗೆ. ಪಾರ್ಕಿಂಗು ಇಲ್ಲಿಟ್ಟು ಇಲ್ಲಿಂದ ಎರಡು ಕಿಲೋಮೀಟ್ರ್ ನಡ್ಕೊಂಡು ಹೋಗಿ ಬರಬೇಕು, ಡ್ರೈವರ್ಗಳು ಜೀವನ ಹಾಳು ಮಾಡ್ತಾರೆ. ಎರಡು ಕಿಲೋಮೀಟ್ರ್ ಹೋಗಿ ಬಂದು, ಹೋಗೋದು ಎರಡು ಕಿಲೋಮೀಟ್ರ್, ಬರೋದು ಎರಡು ಕಿಲೋಮೀಟ್ರ್, ನಾಲ್ಕು ಕಿಲೋಮೀಟ್ರ್ ನಡೆದ್ರೆ ಈ ಡ್ರೈವಿಂಗ್ ಓಡಿಸೋದಲ್ಲೇ ನಾಲ್ಕು ಕಿಲೋಮೀಟ್ರ್ ನಡಿಬೇಕಂತ ಅದೊಂದು ಬಿಟ್ಟು ಹೇಳಿದ್ದೀನಿ. ಅದು ಪಾರ್ಕ್ ಫ್ಯಾಕ್ಟ್ರಿ ಅವ್ರ ಬಗ್ಗೆ ಹೇಳಿದ್ದೀನಿ. ಯಾಕಂದರೆ ಅಷ್ಟು ದೊಡ್ಡ ಸುಮಾರು ಎಕರೆಯಲ್ಲಿ ಫ್ಯಾಕ್ಟ್ರಿ ಮಾಡಿದವ್ರಿಗೆ ಅಲ್ಲೇ ಫ್ಯಾಕ್ಟ್ರಿ ಗೇಟ್ ಪಕ್ಕದಲ್ಲೇ ಒಂದು ಒಂದು ಎಕರೆಗೆ ಒಂದು ಅರ್ಧ ಎಕರೆಗೆ ಒಂದು ಗಾಡಿ ಪಾರ್ಕಿಂಗ್ ಮಾಡ್ಬೋದಿತ್ತಲ್ಲ, ಇಷ್ಟು ದೂರ ಯಾಕೆ ಮಾಡ್ಬೋದಿತ್ತು ಅನ್ನೋ ಹೇಳೋ ಉದ್ದೇಶ ಅಷ್ಟೇ ನಾನು ಹೇಳಿರೋದು. ಯಾವ ಊರು ಕೆಟ್ಟದಂತ ನಾನು ಹೇಳಿಲ್ಲ, ಆ ಊರ ಬಗ್ಗೆ ಯಾವ ಊರ ಬಗ್ಗೆನೂ ನಾನು ಹೇಳಿಲ್ಲ ಬ್ರದರ್. ಒಂದ್ಸಲಿ ಬೇಕಾದ್ರೆ ಡೌಟ್ ಇದ್ರೆ ಇನ್ನೊಂದ್ಸಲಿ ಇವಾಗ ಕ್ಲೀನಾಗಿ ನೋಡ್ಕೊಬನ್ನಿ. ಎರಡು ಊರ ಹೆಸರು ಮಾತ್ರ ಹೇಳ್ಬೇಕಾದ್ರೆ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗೈತೆ. ಅದ್ರೆನ್ನ ಬ ಬೆಳಗೋಳಿ ಅಂತ ಹೇಳ ಬೆಳಗೋಳ ಅಂತ ಹೇಳಿದ್ದೀನಿ, ಅದು ಬೆಳಗೋಳಿ. ಅದು ಅನ್ನೊಂದು ಊರ ಹೆಸರು ಈಗಲೂ ನನಗೆ ಅದು ಉಚ್ಚಾರ ಎಷ್ಟು ಸಲ ನೋಡ್ಬಿಟ್ಟು ನೋಡ್ಬಿಟ್ಟು ವೀಡಿಯೋ ಮಾಡ್ತೀನಿ, ಕಟ್ ಮಾಡಿ, ಆದರೂ ಆ ಊರ ಹೆಸರು ಬರ್ತಾ ಇಲ್ಲ. ಕೆಲವೊಂದು ಕೆಲವೊಬ್ಬರಿಗೆ ಉಚ್ಚಾರ ಮಾಡೋಕ್ಕೆ ಬರಲ್ಲ, ಸ್ಪೆಲ್ಲಿಂಗ್ ಇದಾಗ್ಬೋದು, ಮಿಸ್ಟೇಕ್ ಆಗ್ಬೋದು. ಆ ಮಿಸ್ಟೇಕ್ ಆಗಿರೋ ಬಗ್ಗೆ ನಾವು ಸಾರಿ ಕೇಳ್ತೀನಿ ಬ್ರದರ್. ಮತ್ತೊಮ್ಮೆ ಕ್ಲೀನಾಗಿ ನೋಡ್ಕೊಂಡು ಮೆಸೇಜ್ ಹಾಕಿ, ಅರ್ಥ ಆಯ್ತಾ? ಬನ್ನಿ. ಹಾಗೆ ಅದೇ ವಿಡಿಯೋದಲ್ಲಿ ಅದೇ ಟೈಮಲ್ಲಿ ಇನ್ನೊಂದು ಹೇಳಿದ್ದೆ, ಈ ಊರು ಊರ ಹೆಸರುಗಳೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ ನೋಡಿ ಅಂತ ಹೇಳಿದೆ. ಹಂಗೇನೆ ಒಂದು ಪ್ರಶ್ನೆನೂ ಹಾಕಿದ್ದೆ ಆವಾಗಲೇ, ಯಾರು ನೋಡಿಲ್ವೋ ಬೇಕಾದ್ರೆ ಹೋಗಿ ನೋಡಿ. ಈ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ಇದಕ್ಕಿಂತ ಒಂದು ಡಿಫ್ರೆಂಟಾಗಿ ಒಂದು ಊರ ಹೆಸರಿದೆ ಗುಲ್ಬರ್ಗದಲ್ಲಿ. ಅದು ನಾನು ಆ ಕಡೆ ಹೋದಾಗ ಒಂದ್ಸಲಿ ವಿಡಿಯೋ ಮಾಡಿ ಹಾಕ್ತೀನಿ. ಏನಂತ ಆ ಕಡೆ ಹೋದಾಗ ಊರ ಹೆಸರು ಡಿ ಭಾಳ ಡಿಫ್ರೆಂಟ್ ಆಗಿದೆ, ಹೋದಾಗ ವಿಡಿಯೋ ಮಾಡಿ ಹಾಕ್ತೀನಿ ಅಂತ ಹೇಳಿದ್ದೆ. ನಾವು ಆ ಕಡೆ ಹೋಗೋದು ನೈಂಟಿ ನೈನ್ ಪರ್ಸೆಂಟು ಡೌಟು. ಅಂದರೆ ಗುಲ್ಬರ್ಗ ಬಿಟ್ಟು ಹುಮ್ನಾಬಾದ್ ಹತ್ರ ಇರೋದು ಆ ಊರದು. ನೈಂಟಿ ನೈನ್ ಪರ್ಸೆಂಟು ಡೌಟ್, ಆ ಕಡೆ ಹೋಗಲ್ಲ.
ಅಪರೂಪಕ್ಕೆ ಹುಮ್ನಾಬಾದ್ ಏನಾರ ಲೋಡ್ ಆದರೆ ಅದು ಕಷ್ಟ. ಇವತ್ತಿನವರೆಗೂ ನಾನು ಹೋಗಿಲ್ಲ ಈ ಗಾಡಿಯಲ್ಲಿ, ಯಾಕೆ ಗುಲ್ಬರ್ಗ ಹೋಗೋವರೆಗೂ ಹೋಗಿದ್ದೀನಿ, ಅಲ್ಲಿಂದ ಮುಂದಕ್ಕೆ ಹೋಗಿಲ್ಲ ಈ ಗಾಡಿಯಲ್ಲಿ. ನಮ್ಮ ಕ್ಯಾಂಟ್ರುಗಳಲ್ಲೆಲ್ಲ ಓಡಾಡಿದ್ದೆ. ಅಪರೂಪಕ್ಕೆ ಕಷ್ಟ ಆದರೂ ಪರವಾಗಿಲ್ಲ. ಆದರೆ ಅದೇ ವಿಡಿಯೋದಲ್ಲಿ ವಿಡಿಯೋ ನೋಡಿದವರು ಒಂದು ಇಬ್ಬರು ಇಬ್ಬರು ಮಾತ್ರ ಮೆಸೇಜ್ ಹಾಕಿದ್ದಾರೆ. ಆ ಊರ ಹೆಸರು ಇಬ್ಬರು ಮಾತ್ರ ಮೆಸೇಜ್ ಹಾಕಿದ್ದಾರೆ, ಕರೆಕ್ಟಾಗಿ ಮೆಸೇಜ್ ಹಾಕಿದ್ದಾರೆ. ಏನಪ್ಪ ಅಂದರೆ ವಿಡಿಯೋದಲ್ಲಿ ಹೇಳ್ತೀನಿ, ಇವಾಗಲೇ ಹೇಳ್ಬಿಡ್ತೀನಿ ಅದ್ರ ಮತ್ತೆ, ಯಾಕಂದ್ರೆ ಆ ಕಡೆ ಹೋಗಲ್ಲ, ವಿಡಿಯೋ ಮಾಡೋಕ್ಕಾಗಲ್ಲ. ಏನಿಲ್ಲ, ಆ ಊರ ಹೆಸರು ಬಂದು ಹುಡುಗಿ ಅಂತ ಗೊತ್ತಾಯ್ತಾ? ಇಲ್ಲಿ ಮೆಸೇಜ್ ಅವ್ರದ್ದು ಹಾಕಿರೋ ಮೆಸೇಜ್ಗಳು ಇಲ್ಲಿ ಹಾಕ್ತೀನಿ ನೋಡಿ. ಊರ ಹೆಸರೇ ಬಂದು ಹುಡುಗಿ ಅಂತ, ಭಾಳ ಡಿಫ್ರೆಂಟ್ ಆಗಿಲ್ವಾ? ಯಾರಾದ್ರೂ ನೋಡಿದ್ರೆ ಹುಡುಗಿ ಅಂತ ಊರ ಹೆಸರು ಇಕ್ಕೋ ಊರು ಅಲ್ಲಿದೆ. ಹುಮ್ನಾಬಾದಿಂದ ಕಮಲಾ ಕಮಲಾಪುರ ಬಿಟ್ಟು ಮುಂದೆ ಹುಮ್ನಾಬಾದ್ ಹತ್ತತ್ರ, ಗುಲ್ಬರ್ಗದಿಂದ ಹುಮ್ನಾಬಾದ್ ಹೋಗೋ ರೋಡಲ್ಲಿ ಐತೆ ಒಂದು ಊರು, ಊರ ಹೆಸರೇ ಹುಡುಗಿ ಅಂತ. ಅದು ಒಂದು ಡಿಫ್ರೆಂಟ್ ಹೆಸರು, ಊರ ಹೆಸರು. ಅದನ್ನೇ ಹೇಳಿದ್ದೆ. ಒಂದಿಬ್ರು ಕರೆಕ್ಟಾಗಿ ಕಮೆಂಟ್ಸ್ ಹಾಕಿದ್ದಾರೆ. ಒಬ್ಬರು ಹುಡುಗಿ ಗುಲ್ಬರ್ಗ ಅಂತ ಹಾಕಿದ್ದಾರೆ, ಒಬ್ರು ಹುಡುಗಿ ಅಂತ ಊರ ಹೆಸರೇ ಇದೆ ಬ್ರದರ್ ಅಂತ ಒಬ್ರು ಹಾಕಿದ್ದಾರೆ. ಅರ್ಥ ಆಯ್ತಾ ಬ್ರದರ್? ನೋಡಿ, ಕೆಲವೊಂದು ಟೈಮಲ್ಲಿ ಎಲ್ಲರಿಗೂ ಕೇಳೋ ರಿಕ್ವೆಸ್ಟ್ ಅಷ್ಟೇ, ಫುಲ್ ವಿಡಿಯೋ ಒಂದ್ಸಲ ಇಲ್ಲಾಂದರೆ ಎರಡು ಸಲ ನೋಡಿ, ಬೇಜಾರೇನಿಲ್ಲ. ಸ್ವಲ್ಪ ಒಂದ್ಸಲಿ ಮಿಸ್ಟೇಕ್ ಆಗ್ತವೆ ಎಂಥವ್ರಿಗಾದ್ರೂ ಎಂಥವ್ರಿಗಾದ್ರೂ ಸ್ವಲ್ಪ ಸಣ್ಣ ಪುಟ್ಟ ಸ್ಪೆಲ್ಲಿಂಗ್ ಮಿಸ್ಟೇಕ್ಗಳು ಆಯ್ತವೆ, ಅದ್ರಾಗ ಬೇಜಾರು ಮಾಡ್ಕೊಂಬೇಡಿ. ಅದೇ ಅದಕ್ಕೆ ಕೇಳ್ತಿ, ಇನ್ನು ಮುಂದೆ ಅದೇ ಥರ ಏನೋ ಬೇಜಾರಾದರೆ ಕ್ಷಮೆ ಇರಲಿ, ಇಷ್ಟೊಂದು ಕೇಳಬಲ್ಲೆ ಅಷ್ಟೇ. ಬನ್ನಿ ಇವತ್ತಿನ ಲಾಗು ಸ್ಟಾರ್ಟ್ ಮಾಡೋಣ. ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವಾಗ ಎಲ್ಲಿದ್ದೀನಪ್ಪ ಅಂದರೆ ಹಿರಿಯೂರು. ಟೈಮು ಆರು ಗಂಟೆ, ಕರೆಕ್ಟಾಗಿ ಆರು ಗಂಟೆ ಕಾಣ್ತಾ ಇಲ್ಲ ನೋಡಿ. ಅದು ಹಿರಿಯೂರು ಸಿಟಿ ಒಳಗೆ ಹೋಗೋದು, ಇದು ಬೈಪಾಸಲ್ಲೇ ಹೋಗೋದು ನಾವು. ನಾವು ಯಾವತ್ತು ಬೈಪಾಸ್. ನಾವು ಬೆಂಗ್ಳೂರಿಗೆ ಹೋಗೋಕ್ಕೂ ಹಿರಿಯೂರು ಸಿಟಿಗೂ ಸಂಬಂಧ ಇಲ್ಲ. ಹಿರಿಯೂರು ಏನಿದ್ರು ಮೈಸೂರು ಕಡೆ ಹೋದ್ರೆ ಮಾತ್ರ ಸಿಟಿ ಒಳಗೆ ಹೋಗೋದು, ಬೆಂಗ್ಳೂರು ಹೋಗೋದು ಓನ್ಲಿ ಬೈಪಾಸ್. ಬನ್ನಿ, ಅಲ್ಲಿಂದ ನಾನ್ ಸ್ಟಾಪು ಬಂಕಾಪುರ ಟೋಲಾಗ ಒಂದು ಟೀ ಕುಡ್ದಿದ್ದು, ನೆಕ್ಸ್ಟ್ ಎಲ್ಲೂ ನಿಲ್ಸಿಲ್ಲ, ಸೀದಾ ಬರ್ತಾ ಇದ್ದೀನಿ ನೋಡಿ. ಬ್ರಿಡ್ಜ್ ಕೆಳಗಡೆ ಇದು ಬಳ್ಳಾರಿ ರೋಡ್, ಇದು ನೋಡಿ, ಅದು ಬಳ್ಳಾರಿ ರೋಡು, ಈ ಕಡೆ ಸಿಟಿ ರೋಡು. ನಾ ಪೂರ್ತಿ ಬೈಪಾಸೇ ಇದು. ನಾನು ಸ್ಟಾಪಾಗಿ ಹೊಡ್ಕೊಂಡ್ ಬರ್ತಾ ಇದ್ದೀನಿ. ಇಲ್ಲೇ ಬೆಳಕು ಕರ್ದೋಯ್ತು ಆರು ಗಂಟೆ ಕರೆಕ್ಟಾಗಿ ಇಲ್ಲೇನೆ. ಇನ್ನೂ ಇನ್ನು ನೂರಿಪ್ಪತ್ತು ನೂರ ಮೂವತ್ತು ಕಿಲೋಮೀಟ್ರ್ ಹೋಗ್ಬೇಕು ಮನೆಗೆ, ನೆಲಮಂಗ್ಲಾಗೆ. ಹೋಗೋಣ, ಆರಾಮಾಗಿ ಹೋಗೋಣ. ಒಂದು ಹತ್ತು ಹತ್ತುವರೆಗೆಲ್ಲ ಹೋಗ್ಬಿಡ್ಬೋದು. ಇಲ್ಲಿಂದ ಈ ಕಡೆ ಸ್ವಲ್ಪ ದಾರಿ ಸಾಗಲ್ಲ, ಬೆಳಕರಿತಂದರೆ ದಾರಿ ಸಾಗಲ್ಲ. ಅದಕ್ಕೆ ಇಡೀ ರಾತ್ರಿ ನೈಟ್ ನೈಟ್ ಎಷ್ಟಾಗುತ್ತೋ ಅಷ್ಟು ಜರ್ನಿ ಕಂಪ್ಲೀಟ್ ಮಾಡಿದ್ದೀನಿ. ಟೋಟಲ್ ಎಷ್ಟು, ಐನೂರ ಎಷ್ಟು ಕಿಲೋಮೀಟ್ರ್ ಓಡೈತೆ, ಐನೂರ ನಲ್ವತ್ತೆರಡು. ಅಲ್ಲಿಗೆ ಐನೂರು ಕಿಲೋಮೀಟ್ರು ನಲ್ವತ್ತು ಎಂಬತ್ತು, ಐನೂರ ನಲ್ವತ್ತು, ಅಲ್ಲಿಗೆ ನಾನ್ನೂರ ಅರವತ್ತು ಕಿಲೋಮೀಟ್ರ್ ಓಡ್ತಿದ್ದೀನಿ ರಾತ್ರಿಯಿಂದ ಇಷ್ಟೊತ್ತಿಗೆ. ನಾನ್ನೂರ ಅರವತ್ತು ಕಿಲೋಮೀಟ್ರು.
ಅದು ಐನೂರ ನಲ್ವತ್ತು ಕಿಲೋಮೀಟ್ರ್ ಬಂದ್ಬಿಟ್ಟು ಬಾಗಲಕೋಟೆಯಿಂದ ಎಂಬತ್ತು ಕಿಲೋಮೀಟ್ರ್ ಎಮ್ ಟಿ ಹೋಗಿದ್ದೆ. ಎಂಬತ್ತು ಕಿಲೋಮೀಟ್ರ್ ಲೆಸ್ ಮಾಡ್ರೆ ಅಲ್ಲಿಗೆ ನಾನ್ನೂರ ಅರವತ್ತು ಕಿಲೋಮೀಟ್ರು ಬೆಳಕರಿ ಎಷ್ಟೊತ್ತಿಗೆ ಗಾಡಿ ಹೊಡೆದಿದ್ದೀವಿ. ಬನ್ನಿ ಆರಾಮಾಗಿ ಹೋಗೋಣ. ಹಿರಿಯೂರದ್ದು ನೋಡಿ ಹೆಂಗಿದೆ ವ್ಯೂ. ಹಿರಿಯೂರಲ್ಲೂ ಸಿಕ್ಕಾಪಟ್ಟೆ ಕೊಬ್ಬರಿ ಕಾಯಿ ಜಾಸ್ತಿ ಇಲ್ಲೂ. ಮತ್ತು ಈರುಳ್ಳಿ ಬೆಳೀತಾರೆ ಸಿಕ್ಕಾಪಟ್ಟೆ, ಈರುಳ್ಳಿ, ಕೊಬ್ಬರಿ, ತೆಂಗಿನಕಾಯಿ. ಅಲ್ಲೆಲ್ಲೆಲ್ಲೆಲ್ಲೆ ಅಣ್ಣ, ಅಲ್ಲೆಲ್ಲೆಲ್ಲೆಲ್ಲೆ ಅಣ್ಣ, ಆ ಕಡೆ ಇದ್ದೆ ಅಂತ ನಾನು ಈ ಕಡೆ ಬಂದರೆ ನೀನು ಈ ಕಡೆ ಬಂದ್ಬಿಟ್ಟ, ಮತ್ತೆ ನಾನು ಆ ಕಡೆ ಬರಬೇಕಾ? ಬರೋಣ, ಏನು ಮಾಡೋಕ್ಕಾಗಲ್ಲ. ನೋಡಿ ಇಲ್ಲೆಲ್ಲ ತೆಂಗಿನ ಮರಗಳು, ಎಲ್ಲ ಕಾಯಿ ನೋಡಿ, ಇಲ್ಲೆಲ್ಲ ನೋಡಿದ್ರ ಎಲ್ಲ ತೆಂಗಿನ ಮರಗಳು ಎಲ್ಲ ಈ ಕಡೆ ಎಲ್ಲ. ಏ ಅಣ್ಣ ಜಾಸ್ತಿ ರಿವರ್ಸ್ ಬರಬೇಡ, ಬಡವ್ರ ಗಾಡಿ ಬರ್ತೈತೆ, ಏನು ರಿವರ್ಸ್ ಬರ್ತಾನೆ ಇದೀ ನೋಡಲ್ಲೆಲ್ಲ ಕಾಣ್ತಿರ್ಬೋದು ಬರೇ ನೋಡ್ದ ಇವೆಲ್ಲ ತೆಂಗಿನ ಗಿಡಗಳೇ. ಈ ಕಡೆ ಎಲ್ಲ ಮಾಮೂಲಿ ಅರಸೀಕೆರೆಯಲ್ಲಿ ನಮ್ಮ ಟಿಪ್ಟೂರಲ್ಲಿ ಇದ್ದಂಗೆನೆ ಈ ಕಡೆನೂ ಸಿಕ್ಕಾಪಟ್ಟೆ. ನೋಡೋದು ಹಿರಿಯೂರು ಊರು, ಹಿರಿಯೂರು ಟೌನು. ನಮ್ಮ ಹಿರಿಯೂರಲ್ಲಿ ಒಂದು ಡ್ಯಾಮು ಡ್ಯಾಮು ಐತೆ ಇಲ್ಲಿ, ಮಾರಿಕಣಿವೆ ಡ್ಯಾಮು. ಅದು ಆ ಕಡೆನೇ ಹಿಂದೆನೇ ಹೋಗ್ಬಿಡ್ತು, ಒಳಗೆ ಹೋಗ್ಬೇಕು ಸ್ವಲ್ಪ. ಇದ್ರ ರೋಡಲ್ಲಿ ಐತೆ, ಹೊಸದುರ್ಗ ರೋಡಲ್ಲಿ ಐತೆ ಮಾರಿಕಣಿವೆ ಡ್ಯಾಮು. ನೋಡಿ ಇವೆಲ್ಲ ತೆಂಗಿನ ಮರಗಳು. ಇಲ್ಲಿಂದ ಬೇಜಾನ್ ಲೋಡ್ ಆಗುತ್ತೆ ಕೊಬ್ಬರಿ ಕಾಯಿ ಎಲ್ಲ. ಅಂದರೆ ನಮ್ಮ ಗಾಡಿಗಳಿಗೆಲ್ಲ ಆಗಲ್ಲ, ಅಣ್ಣಾಚಿ ಗಾಡಿಗಳಿಗೆ ಜಾಸ್ತಿ ಇಲ್ಲಲ್ಲ. ತಮಿಳ್ನಾಡು, ಗುಜರಾತ್, ಪಜರಾತ್ ಎಲ್ಲ ಹೋಗ್ತವೆ, ಆದರೆ ನಮ್ಮ ಗಾಡಿಗಳು ಕಡಿಮೆ, ಅಣ್ಣಾಚಿ ಗಾಡಿಯವರೇ ಜಾಸ್ತಿ. ಏನು ಮಾಡೋಕ್ಕಾಗಲ್ಲ. ಲಾಸ್ಟ್ ವಿಡಿಯೋದಲ್ಲಿ ಅಣ್ಣಾಚಿ ಗಾಡಿ ಅಂತ ಹೇಳಿದ್ದೆ. ಅಣ್ಣಾಚಿ ಅಂದ್ರೆ ಏನು, ಅಣ್ಣಾಚಿ ಅಂದ್ರೆ ಏನು, ಅಣ್ಣಾಚಿ ಅಂದ್ರೆ ಯಾರು ಯಾರು ಅಂತಿದ್ರಿ. ತಮಿಳ್ನಾಡು ಗಾಡಿಯವ್ರಿಗೆ ಅಣ್ಣಾಚಿ ಅಂತ ಕರೀತಾರೆ ಅವ್ರಿಗೆ. ತಮಿಳ್ನಾಡಿನವರು ತಮಿಳ್ನಾಡು ಗಾಡಿಯವ್ರಿಗೂ ಅಣ್ಣಾಚಿ ಅಂತಲೇ ಕರೆಯೋದು. ಯಾಕಂದರೆ ನಾವು ಅವ್ರ ಅಡ್ಡ ಹೆಸ್ರೇ ಅಣ್ಣಾಚಿ ಅಂತ ನಮಗೆ ಗೊತ್ತಿರೋದು ಅದೇ. ಬನ್ನಿ, ಹಿರಿಯೂರು ಟೌನೆಲ್ಲ ಪಾಸ್ ಆಗ್ತಾ ಇದ್ದೀವಿ ಬೈಪಾಸಲ್ಲಿ. ನೆಕ್ಸ್ಟು ಇಲ್ಲಿ ಹಿರಿಯೂರಾಗೆ ಇಲ್ಲಿ ಅಂಗಡಿಗಳು ಇರ್ತವೆ, ಬೇಜಾನ್ ರೇಷನ್ ಅಂಗಡಿ, ಲಾರಿ ಲಾರಿಯವ್ರಿಗಂತಾನೆ ಅಕ್ಕಿ, ಬೇಳೆ, ಸಕ್ಕರೆ, ಏ ಒಂದು ಐಟಮ್ ಇಲ್ಲ ಅನ್ನಂಗಿಲ್ಲ. ಪ್ರತಿ ಒಂದು ಒಂದು ಹೊಸ ಮನೆ ಒಂದು ತಗೊಂಡ್ರೆ ಮನೆಗೆ ಎಂಥ ಏನು ಐಟಮ್ ಬೇಕು ಒಂದು ಬಿಡ್ದಂಗೆ ಎಲ್ಲ ಸಿಗುತ್ತೆ, ಪಿನ್ ಟು ಪಿನ್ನು. ಎಲ್ಲ ಒಂದು ಬಾಡಿಗೆ ಮನೆ ಮಾಡಿದ್ರೆ ಆ ಮನೆಗೆ ಏನು ಅವಶ್ಯಕತೆ ಐತೆ ವಸ್ತುಗಳು ಪ್ರಿಂಟ್ ಪಿನ್ ಸಿಗುತ್ತೆ ಅಲ್ಲಿ. ಈ ಲೋಡ್ ನೋಡಿ ಹೆಂಗಿದೆ ಇಲ್ಲ ಗಾಡಿಗೆ ಲೋಡು. ಅಣ್ಣ ಹನ್ನೆರಡು ಅಡಿ ಏನೋ ಐತೆ, ಇಷ್ಟು ಅಗಲ ಐತೆ. ಅರ್ಧ ರೋಡ್ ಎರಡು ರೋಡ್ ಅವನೇ ಹೋಗ್ತಾನೆ. ಆದ್ರೆ ಡ್ಯಾನ್ಸ್ ನೋಡ್ಕೊಂಡು ಟಕಲ್ ಲಕಲ್ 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 ಲಕ ಅನ್ಕೊಂಡು ಅರ್ಧ ಕುಣ್ಕೊಂಡು ಹೋಯ್ತಾನೆ ಅಣ್ಣ. ಆ ಗಾಡಿ ನೋಡ್ರೆ ಹೊಸ ಗಾಡಿ ಇದ್ದಂಗೆ ಕಾಣ್ತೈತೆ, ಯಾವ್ದು ಹಳೇ ಟಾಟಾ ಗಾಡಿ ಅದು.
ಹಳೆ ಟಾಟಾ ಗಾಡಿ ಟಕ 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 ಅಂತ ಕುಣ್ಕೊಂಡು ಹೋಗ್ತಿದೆ. ಹಿರಿಯೂರ ಗ್ಯಾರೇಜ್ ಇವೆಲ್ಲ ನೋಡಿ, ಇವೆಲ್ಲ ಗ್ಯಾರೇಜ್ಗಳು ಹಿರಿಯೂರಾಗೆ. ಗ್ಯಾರೇಜು ಟ್ರಾನ್ಸ್ಪೋರ್ಟು ಅಷ್ಟೇ, ಅಣ್ಣಾಚಿ ತಮಿಳ್ನಾಡು ಗಾಡಿ ಟ್ರಾನ್ಸ್ಪೋರ್ಟ್ ಅದು ನೋಡಿ. ಇದು ಹಿರಿಯೂರಿಂದ ಸಿಟಿ ಒಳಗೆ ಬಂದರೆ ನಮ್ಮ ಬಳ್ಳಾರಿ ರೋಡಿಗೆ ಬೈಪಾಸ್ ಇದು ಬ್ರಿಡ್ಜ್ ಇರೋದಲ್ಲಿ ಬೈಪಾಸ್ ಬ್ರಿಡ್ಜು. ಅಲ್ಲೆಲ್ಲ ತೆಂಗಿನ ಮರಗಳು ನೋಡಿ ಎಷ್ಟವೆ, ಏಕ ಫುಲ್ಲು ಆ ಮೂಲೆ ಅಲ್ಲಿ ಇಲ್ಲಿ ಎಲ್ಲ ತೆಂಗಿನ ಮರಗಳು ಇಲ್ಲೆಲ್ಲ. ಬನ್ನಿ, ಇಲ್ಲಿ ನಾವು ನಿಲ್ಲಿಸ್ಬೇಕು. ನಿಲ್ಲಿಸ್ಬಿಟ್ಟು ಒಂದು ನೈಂಟಿ ಹೊಡ್ಕೊಂಡು ಬಂಕಾಪುರ ಟೋಲಾಗಿ ನಿಲ್ಲಿಸ್ತಾವನೆ ಲಾಸ್ಟ್, ಮತ್ತೆಲ್ಲೂ ನಿಲ್ಲಿಸಿಲ್ಲ. ಹಂಗಾಗಿ ಇಲ್ಲಿ ನಿಲ್ಲಿಸಿ ಒಂದು ನೈಂಟಿ ಹೊಡ್ಕೊಂಡು ಗಾಡಿಗೆ ಐಟಮ್ ರೇಷನ್ ಏನಾದರೂ ಬೇಕಾ? ರೇಷನು ರೇಷನು ರೇಷನ್ ಏನು ಬೇಡ. ರೇಷನ್ ಸದ್ಯಕ್ಕೆ ಎಲ್ಲ ರೇಷನ್ ಇದ್ದಾವೆ, ಮತ್ತೇನು ಅವಶ್ಯಕತೆ ಇಲ್ಲ. ಅಕ್ಕಿ ಪಕ್ಕಿ ಎಲ್ಲನೂ ಐತೆ, ಏನು ಅವಶ್ಯಕತೆ ಇಲ್ಲ. ಬರೀ ಒಂದು ನೈಂಟಿ ಹೊಡ್ಕೊಂಡು ಹೊಡ್ತಾ ಇರೋದೇನೆ. ಎಲ್ಲ ಅಂಗಡಿಗಳು ಅವೇನೆ ನೋಡಿ, ಅಲ್ಲಿರೋವು ಅಲ್ಲಿರೋವು, ಈ ಸರೌಂಡಿಂಗಲ್ಲಿರೋವು. ಈ ಕಡೆ ಅಂತೂ ಹೊಸ್ದಾಗಿ ಓಪನ್ ಆಗವೆ ಅಂಗಡಿಗಳು ನೋಡಿ. ಅಲ್ಲೆಲ್ಲ ರೇಷನ್ ಅಂಗಡಿಗಳೇ, ಎಲ್ಲ ರೇಷನ್ ಅಂಗಡಿಗಳೇ. ಇವೆಲ್ಲ ಅಣ್ಣಾಚಿ ಗಾಡಿಗಳು ನಿಲ್ಲಿಸಿ ರೇಷನ್ ತಗೊಂಡು ಹೋಯ್ತಾರೆ. ಈಗ ನಾವು ಇಲ್ಲಿ ನಿಲ್ಸೋಣ, ನಾವು ಇಲ್ಲಿ ನಿಲ್ಸೋಣ. ನಾವು ಇಲ್ಲಿ ನಿಲ್ಲಿಸಿ ಅಲ್ಲಿ ನೋಡಿ, ಅಲ್ಲೊಂದು ರೇಷನ್ ಅಂಗಡಿ ಐತೆ ನೋಡಿ, ಹೆಂಗೈತೆ ನೋಡಿದ್ರೆ ಅದೆಲ್ಲ ರೇಷನ್ ಅಂಗಡಿ. ಆ ಅಂಗಡಿ ಒಳಗೆ ಹೋದರೆ ಈ ಐಟಮ್ ಇಲ್ಲ ಅನ್ನಂಗಿಲ್ಲ ನೀವು, ಯಾವ ಥರ ಐಟಮ್ ಬೇಕಾದ್ರೆ ಇಲ್ಲದವೆ. ಬನ್ನಿ, ಫಸ್ಟ್ ಹೋಗಿ ಒಂದು ನೈಂಟಿ ಹೊಡ್ಕೊಬಂದು ಆರಾಮಾಗಿ ಹೊರಡೋಣ. ಹಾಯ್ ಸ್ನೇಹಿತರೆ, ಇಲ್ಲಿ ಹಿರಿಯೂರಾಗೆ ನೋಡಿ ಸರ್ವಿಸ್ ರೋಡ್ ಮಾಡವ್ರೆ. ಇಲ್ಲೊಂದು ಗಾಡಿ ನೋಡಿ, ಟೈಲ್ಸ್ ಗಾಡಿ ಆಕ್ಸಿಡೆಂಟ್ ಆಗಿರೋದು. ಇಲ್ಲಿ ನೋಡಿ, ಟೈಲ್ಸ್ ಎಲ್ಲ ಹೊಡೆದೋಗಿರೋದು. ಟ್ರೈಲರ್ ರಾಜಸ್ಥಾನದ ಗಾಡಿ ನೋಡಿ, ಅಲ್ಲ ಅಣ್ಣ ನೋಡಿ. ಇದು ಹೆಂಗೆ ಅಂತಾನು ಹೇಳೋಕ್ಕಾಗಲ್ಲ. ಇದು ನಿದ್ದೆಯಲ್ಲಿ ಬಂದ ಇಲ್ಲ ಸ್ಪೀಡ್ ಡ್ರೈವಿಂಗ್ ಒಂದು ಗೊತ್ತಾಗಲ್ಲ. ಯಾಕಂದರೆ ಅದು ಬಂದ್ಬಿಟ್ಟು ಸರ್ವಿಸ್ ರೋಡ್ಗೆ ಎಳ್ಕೋಬೇಕು. ನಿದ್ದೆ ನಿದ್ದೆಯಲ್ಲಿ ಬಂದಿದ್ರೆ ಸೀದಾನು ಹೋಗ್ಬೋದು, ಸರಿ ಸ್ಪೀಡಲ್ಲಿ ಬಂದು ಕಂಟ್ರೋಲ್ ಆಗಲಿಲ್ಲ ಅಂದ್ರೂ ಸೀದಾ ಹೋಗ್ಬಿಟ್ಟವನು. ಹೆಂಗೆ ಹೋದ ಅನ್ನೋದೇ ಗೊತ್ತಾಗ್ತಿಲ್ಲ, ಸೀದಾ ಹೋಗ್ಬಿಟ್ಟಾನೆ. ರಾಜಸ್ಥಾನ್ ಗಾಡಿ ಅದು, ಟೈಲ್ಸ್ ತುಂಬ್ಕೊಬಂದು ಥರ ಆಗ್ಬಿಡೈತಿ. ಇದೊಂದು ಫ್ಲೈಓವರ್ ಮಾಡ್ತಾವ್ರೆ. ಇಲ್ಲೊಂದು ಊರೈತಿ, ಈ ಕಡೆ ಎಲ್ಲ ಒಂದು ಊರೈತೆ. ಇಲ್ಲಿ ಜಂಕ್ಷನ್ ಯೂ ಟರ್ನ್ ಗಾಡಿ ಎಲ್ಲ ಯೂ ಟರ್ನ್ ಮಾಡೋದು, ಗಾಡಿಗಳು ಸಿಕ್ಕಾಪಟ್ಟೆ ಆಕ್ಸಿಡೆಂಟ್ ಆಗೋದು. ಅದಕ್ಕೋಸ್ಕರ ಇಲ್ಲಿ ಫ್ಲೈಓವರ್ ಮಾಡ್ತಾವ್ರೆ. ಅದು ಫ್ಲೈಓವರ್ ಮಾಡೋಕ್ಕೆ ಇಲ್ಲಿ ಸರ್ವಿಸ್ ರೋಡಿಗೆ ಬಿಟ್ಟವ್ರೆ.
ಅವನು ನೋಡ್ರೆ ಪಾಪ ಅಣ್ಣ ರಾಜಸ್ಥಾನಿಂದ ಬಂದು ಆ ಥರ ತಗ್ಲಾಕಣ್ಣಾನೆ. ಏನು ಈ ಟ್ರಿಪ್ಪಲ್ಲಿ ಈ ಕಡೆಯಿಂದ ಹೋಗ್ಬೇಕಾದ್ರೆ ಹೆಚ್ಚು ಕಮ್ಮಿ ಒಂದು ಐದಾರು ಗಾಡಿ, ಇವಾಗ ಈಗ ಬರ್ಬೇಕಾದ್ರೆ ಒಂದು ಎರಡು ಗಾಡಿ, ಏನು ಸಿಕ್ಕಾಪಟ್ಟೆ ಗಾಡಿ ಈ ರೋಡಲ್ಲಿ ಆಕ್ಸಿಡೆಂಟ್ ಆಗ್ತಿರೋದಪ್ಪ. ಅದೇನು ಆಕ್ಸಿಡೆಂಟ್ ಆಗ್ತಿದಾವೆ ಇದು ನೋಡಿ, ಅಣ್ಣಾಚಿ ಹೋಟ್ಲು, ಅದೇನು ಆಕ್ಸಿಡೆಂಟ್ ಆಗ್ತಿದಾವೋ ಒಂದು ಗೊತ್ತಾಗ್ತಿಲ್ಲ. ಅದು ಯಾಕೆ ಹಿಂಗೆ ಆಗ್ತಿದಾವೋ ಏನೋ. ನೋಡಿ, ಇದೇ ಬ್ರಿಡ್ಜ್ ಮಾಡ್ತಿರೋದು. ಹಿಂಗೆ ಮಾಡಿ ಆ ಕಡೆಯಿಂದ ಬ್ರಿಡ್ಜ್ ಮಾಡಿಬಿಟ್ಬಿಟ್ರೆ ಈ ಊರಿಗೆ ಹೋಗೋ ಜಂಕ್ಷನ್ ಎಲ್ಲ ಫ್ರೀ ಆಗ್ಬಿಡ್ತವೆ. ಇನ್ನೊಂದು ಎರಡು ಮೂರು ವರ್ಷ ತಗತೈತೆ ಅದು. ಇನ್ನು ಎರಡು ಮೂರು ವರ್ಷ ಇದೇ ರೋಡಲ್ಲಿ ಓಡಾಡ್ಬೇಕು ನಾವು. ಅಷ್ಟು ಬೇಗ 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 ಮುಗ್ಸಕ್ಕಂತೂ ಆಗಲ್ಲ. ಈ ಎರಡು ಮೂರು ವರ್ಷ ತಗೊಂತಾರೆ ಅವರು. ಗೋರ್ಮೆಂಟ್ ಕೆಲಸನೇ ಅಷ್ಟೇ ಅಲ್ವಾ. ಬನ್ನಿ ಹೋಗೋಣ. ಟೈಮ್ ಆಲೆ ಆರೂವರೆ, ಹಿರಿಯೂರೆಲ್ಲ ಬಿಟ್ಟು ಆದಿವಾಲ ಪಾಸ್ ಆಗಿದ್ದೀನಿ. ಟೀ ಕುಡ್ಕೊಂಡು ಆರಾಮಾಗಿ ಬಂದೆ. ಇಲ್ಲೊಂದು ಗಾಡಿ ಬಿದ್ದಿತ್ತು ನೋಡಿದೆ, ನೋಡ್ಬಿಟ್ಟು ಹಂಗೆ ಸ್ವಲ್ಪ ವಿಡಿಯೋ ಆನ್ಕೊಂಡು ಮಾಡ್ಕೊಂಡೆ. ಬನ್ನಿ ಈಗ ಆರಾಮಾಗಿ ಹೋಗೋಣ. ಆಯ್ತು ಸ್ನೇಹಿತರೆ, ಇವಾಗ ಎಲ್ಲಿದ್ದೀನಪ್ಪ ಅಂದರೆ ನಮ್ಮ ನೆಲಮಂಗ್ಲ ಬೇಗೂರು ಬಿಟ್ಟು ಮುಂದೆ ಬೂದಾಳಲ್ಲಿದ್ದೀನಿ. ಬೆಳಗ್ಗೆ ಒಂದು ಒಂಬತ್ತು ಗಂಟೆ ಒಂಬತ್ತುವರೆಗೆ ಏನೋ ಮನೆಗೆ ಬಂದೆ. ಮನೆಗೆ ಬಂದು ಆಲ್ಟ್ ಆಗಿದ್ದೆ. ಇವಾಗ ಟೈಮ್ ಬಂದ್ಬಿಟ್ಟು ಹನ್ನೊಂದು ಗಂಟೆ. ಹನ್ನೊಂದು ಗಂಟೆ ತೆಗೆದು ಬಿಡ್ತಾ ಇದ್ದೀವಿ. ಬನ್ನಿ ಹೋಗೋಣ ಆರಾಮಾಗಿ. ಬೆಳಗ್ಗಿಂದ ಮನೇಲಿ ಸಂಜೆವರೆಗೂ ಟೈಮ್ ಸ್ಪೆಂಡ್ ಮಾಡಿದ್ವಿ. ಒಂದು ಸ್ವಲ್ಪ ಮನ್ಸಿಗೆ ಸಮಾಧಾನ ಆಯಿತು. ಮನೆಯಲ್ಲಿ ಬೆಳಗ್ಗೆಯಿಂದ ಒಂದು ದಿವಸ ಎಲ್ಲ ಮನೇಲಿ ಇದ್ದಿದ್ದಕ್ಕೂ ಅದಕ್ಕೂ. ಇವಾಗ ಖಾಲಿ ಮಾಡೋಕ್ಕೆ ಹೋಗ್ಬೇಕು. ನಾಳೆ ಸೋಮವಾರ ಹೋಗಿ ಖಾಲಿ ಮಾಡ್ಬೇಕು ಗಾಡಿನ. ಹಂಗಾಗಿ ಹನ್ನೊಂದು ಗಂಟೆಗೆ ತೆಗೆದು ಬಿಟ್ಟಿದ್ದೀನಿ. ಈಗ ಹೋಗೋಷ್ಟೊತ್ತಿಗೆ ಒಂದು ಎರಡು ಗಂಟೆ ಆಗುತ್ತೆ. ಅಲ್ಲಿಗೆ ಹೋಗೋಷ್ಟೊತ್ತಿಗೆ ಆರಾಮಾಗಿ ಹೋಗೋಣ. ನಮ್ಮ ನೆಲಮಂಗಲದಲ್ಲಂತೂ ಮಳೆ ಬರೋದು ಹೋಗೋದು ಬರೋದು ಹೋಗೋದು ಮಾಡ್ತಾಯಿದೆ, ನೀವು ಕಾಣ್ತಿರ್ಬೋದು. ಇವಾಗೆಲ್ಲ ಮಳೆ ಬಂದು ಹೋಯ್ತು. ಇನ್ನೇನು ನೆಲಮಂಗಲ ಇದು ಬೂದಾಳ್ ಬಿಟ್ಟು ಮುಂದೆ ಇದ್ರಿ ನಾನೀಗ. ಆರಾಮಾಗಿ ಆರೋಹಳ್ಳಿಗೆ ಹೋಗೋಣ, ಹೋಗಿ ಖಾಲಿ ಮಾಡೋಣ. ನಾಳೆ ಏನಾಗುತ್ತೆ ಏನು ಎತ್ತ ಅನ್ನೋದು. ಫ್ಯಾಕ್ಟ್ರಿ ಯಾವುದೋ ಮೊನ್ನೆ ಲಾಸ್ಟ್ ಟೈಮು ಚಾಕ್ಲೇಟ್ ಕಂಪ್ನಿಗೆ ಹೋಗಿದ್ದೆ, ಬೆಳೆ ಬೆಳಗ್ಗೆನೆ ಖಾಲಿ ಆಗಿತ್ತು. ಇವತ್ತು ಯಾವುದೋ ಜ್ಯೂಸ್ ಕಂಪ್ನಿ ಅಂತೆ, ಏನು ಎಷ್ಟೊತ್ತು ಖಾಲಿ ಆಗುತ್ತೆ ಏನು ಎತ್ತ ಅನ್ನೋದು ಗೊತ್ತಿಲ್ಲ. ಕೆಲವೊಬ್ರು ಹೇಳ್ತಾರೆ ಅಲ್ಲಿ ಬೇಗ ಖಾಲಿ ಆಗಲ್ಲ, ಆಲ್ಟ್ ಆಗುತ್ತೆ ಗಾಡಿ, ಅಲ್ಲಿ ಏನಕ್ಕೆ ಲೋಡ್ ಮಾಡೋಕ್ಕೆ ಹೋದೆ ಅಂತ ಹೇಳ್ತಾರೆ. ಲೋಡ್ ಮಾಡಿಬಿಟ್ಟಿದ್ದೀವಿ, ಏನು ಮಾಡೋಕ್ಕಾಗಲ್ಲ. ಅಲ್ಲಿ ಹೋಗಿ ನೋಡಬೇಕು ಏನಾಗುತ್ತೆ ಏನೆತ್ತ ಅಂತ. ಈ ತಿಂಗಳಲ್ಲಂತೂ ಈಗ ಆಲೇ ಡೇಟು ಇವತ್ತು ತಾರೀಕು ಬಂದು ಏಳು, ನಾಳೆ ಎಂಟು. ಎಂಟು ದಿನ ಆದರೂ ಬರೀ ಒಂದೇ ಒಂದು ಟ್ರಿಪ್ ಹೊಡೆದಿದ್ದೀವಿ. ಎರಡು ಟ್ರಿಪ್ ಹೊಡೆಯತ್ತಾವ, ಒಂದೇ ಒಂದು ಟ್ರಿಪ್ ಹೊಡೆದಿದ್ದೀವಿ. ಹಿಂಗಾದರೆ ಹೆಂಗೆ ಮೇಂಟೈನ್ ಮಾಡೋದು ಏನು ಕತೆ ಒಂದು ಗೊತ್ತಿಲ್ಲ. ಏನು ಮಾಡೋಕ್ಕಾಗತ್ತೆ, ಲೋಡ್ಗಳಿಲ್ಲ, ಗಾಡಿಗಳೆಲ್ಲ ತುಂಬ ಗಾಡಿಗಳೆಲ್ಲ ಆಲ್ಟ್ ಆಗ್ಬಿಟ್ಟವೆ. ನಮ್ಮ ಓನರ್ದು ಇನ್ನೊಂದು ಗಾಡಿ ಬಂದು ಇವತ್ತಿಗೆ ಐದು ಆರು ದಿನ ಆಯಿತು ಆಲ್ಟಾಗಿ. ಹೆಂಗೋ ನಂದು ಒಂದು ಸ್ವಲ್ಪ ಟ್ರಿಪ್ ಆಗ್ಬಿಡ್ತು, ಹೋಗಿ ಬಂದ್ಬಿಟ್ಟೆ. ಅವ್ರು ಆರು ದಿನ ಆದರೂ ಇನ್ನೂ ಲೋಡೇ ಇಲ್ಲದೆ ಆಲ್ಟ್ ಆಗೈತೆ. ಏನು ಮಾಡೋಕ್ಕಾಗಲ್ಲ. ಈಗ ಸದ್ಯಕ್ಕೆ ನಾವು ಹೋಗೋಣ ಬರ್ರಿ, ಹಾರೋಹಳ್ಳಿಗೆ ಹೋಗಿ ರೂಟು ನೋಡೋಣ ಹೆಂಗಾಗುತ್ತಾ ಹಂಗೆ. ಒಂದು ಬಿಡದಿ ಮೇಲೆ ಹೋಗ್ಬೋದು, ಇಲ್ಲಾಂದ್ರೆ ಕನಕಪುರ ರೋಡು, ಕಗ್ಗಲಿಪುರ, ಹಾರೋಹಳ್ಳಿ ಮೇಲೆ ಹೋಗ್ಬೋದು. ಹೆಂಗಾಗುತ್ತೆ ಹಂಗೆ ನೋಡ್ಕೊಂಡು ಹೋಗೋಣ. ನೋಡಿ ಸ್ನೇಹಿತರೆ, ಈಗ ಹಾರೋಹಳ್ಳಿ ಹತ್ರ ಹತ್ರ ಇದ್ದೀನಿ. ಇದು ರೋಡ್ ನೋಡಿ, ಬೆಂಗಳೂರಿಂದ ಕನಕಪುರದವರೆಗೂ ಇದು ರೋಡ್ ಬಂದ್ಬಿಟ್ಟು ಫೋರ್ ಲೈನು ಕಂಪ್ಲೀಟ್ ಆಗೈತೆ. ಒಂದು ಸ್ವಲ್ಪ ಕಗ್ಗಲಿಪುರ, ಕಗ್ಗಲಿಪುರ ಬಿಟ್ಟು ಮುಂದೆ ಒಂದು ಸ್ವಲ್ಪ ಪೆಂಡಿಂಗ್ ಐತೆ. ಮತ್ತು ಆ ಟೋಲ್ ಒಂದು ಮಾಡಿದ್ದಾರೆ, ಅಲ್ಲಿ ಟೋಲ್ ಬೂತ್ ಹತ್ರ ಒಂದು ಸ್ವಲ್ಪ ಪೆಂಡಿಂಗ್ ಮಾಡಿದ್ದಾರೆ ಅಷ್ಟೇ. ಅದು ಬಿಟ್ಟರೆ ರೋಡ್ ನೋಡಿ ಹೆಂಗೆ ಮಾಡಿದ್ದಾರೆ, ಸಕ್ಕದ ಫೋರ್ ಲೈನ್ ಮಾಡಿದ್ದಾರೆ. ಈಗ ಮುಂಚೆ ಅಲ್ಲಲ್ಲಲ್ಲೇ ಪೆಂಡಿಂಗ್ ಇತ್ತು. ಲಾಸ್ಟು ಸುಮಾರು ಒಂದು ಒಂದು ಆರು ಏಳು ತಿಂಗಳು ವರ್ಷದ ಹಿಂದೆ, ಆರು ಏಳು ತಿಂಗಳು ಹಿಂದೆ ವೀಡಿಯೋದಲ್ಲಿ ನಾನು ಹಾಕಿದ್ದೆ ಒಂದ್ಸಲಿ, ರೋಡೆಲ್ಲ ಹಂಗೆ ಇದೆ, ಇದೆಲ್ಲ ಕೆಲಸನೇ ಮಾಡಿಲ್ಲ, ಅಲ್ಲಲ್ಲೇ ಪೆಂಡಿಂಗ್ ಬಿಟ್ಬಿಟ್ಟಿದ್ದಾರೆ, ಕೆಲಸ ವರ್ಕೇ ಸ್ಟಾಪ್ ಮಾಡಿಬಿಟ್ಟವ್ರೆ ಅಂತೇಳಿ. ಇವಾಗ ನೋಡಿ ರೋಡ್ ಫುಲ್ಲು ಕಂಪ್ಲೀಟ್ ಆಗೈತೆ, ಫೋರ್ ಲೈನು ಆರಾಮಾಗಿ ಹೋಗ್ಬೋದು. ಈಗ ಫುಲ್ಲು ರೋಡ್ ಕಂಪ್ಲೀಟ್ ಮಾಡಿದ್ದಾರೆ. ಆಮೇಲೆ ಇನ್ನೊಂದು ಏನಾಗಬೇಕಂದ್ರೆ ಹಾರೋಹಳ್ಳಿ ಬೈಪಾಸ್, ಹಾರೋಹಳ್ಳಿ ಮುಂಚೆ ಸಿಟಿ ಒಳಗೆ ಹೋಗಿ ಬರ್ಬೇಕಾಯ್ತು ನಾವು. ಈಗ ಬೈಪಾಸ್ ಓಪನ್ ಮಾಡಿದ್ದಾರೆ, ಈಗ ಸಿಟಿ ಒಳಗೆ ಹೋಗಂಗಿಲ್ಲ, ಆರಾಮಾಗಿ ಬೈಪಾಸಲ್ಲಿ ಹೋಗ್ಬೋದು ನಾವು. ಮುಂಚೆ ಆದರೆ ಸಿಟಿ ಒಳಗೆ ಹೋಗಿ ಸಿಟಿಯಿಂದನೇ ಬರಬೇಕಾಯ್ತು, ಇವಾಗ ಏನಿಲ್ಲ. ನೋಡಿ ಇಲ್ಲಿ ಕಾಣ್ತಿರ್ಬೋದು ನಿಮಗಿದು. ಇಲ್ಲಿ ಲೆಫ್ಟಿಗೆ ಹೋದರೆ ನೋಡಿ, ಇಲ್ಲಿ ಲೆಫ್ಟಿಗೆ ಹೋದರೆ ಹಾರೋಹಳ್ಳಿ ಸಿಟಿಗೆ ಹೋಗುತ್ತೆ ಇದು. ನೋಡಿ ಈ ರೋಡು ನೋಡ್ರೆ, ಆ ರೋಡು ಹಾರೋಹಳ್ಳಿ ಸಿಟಿಗೆ ಹೋಗೋದು, ಇದು ಬೈಪಾಸು ನೋಡಿ, ಅದು ಸಿಟಿಗೆ ಹೋಗೋ ರೋಡು. ಈಗ ಬೈಪಾಸ್ ಸಿಟಿ ಒಳಗೆ ಹೋಗಂಗೆ ಇಲ್ಲ, ಆರಾಮಾಗಿ ಬೈಪಾಸಲ್ಲಿ ಹೋಗ್ಬಿಡ್ಬೋದು. ರೋಡ್ ಮಾತ್ರ ಸೂಪರಾಗಿ ಐತೆ. ಇದು ಎಲ್ಲಿವರೆಗೆ ಆಗೈತೆ ಅಂತ ನನಗಂತೂ ಗೊತ್ತಿಲ್ಲ. ನಾನು ಮುಂದೆ ಇಂಡಸ್ಟ್ರಿಯಲ್ ಏರಿಯಾವರೆಗೂ ಹೋಗ್ತೀನಿ ಅಷ್ಟೇ, ಹಾರೋಹಳ್ಳಿ ಇಂಡಸ್ಟ್ರಿಯಲ್ ಏರಿಯಾ. ಅಲ್ಲಿಂದ ಮುಂದಕ್ಕೆ ಕಂಪ್ಲೀಟ್ ಆಗೈತಾ ಏನೋ ಗೊತ್ತಿಲ್ಲ, ಇಲ್ಲಂತ ಪೂರ್ತಿ ಕಂಪ್ಲೀಟ್ ಆಗೈತೆ ನೋಡಿ. ಇದೆಲ್ಲ ಬೈಪಾಸು, ಆ ಕಡೆ ಸಿಟಿ ಒಳಗೆ ಹೋಗೋದು ಬೈಪಾಸ್ ಎಲ್ಲ, ಬೈಪಾಸು ಓಪನ್ ಆಗ್ಬಿಡೈತೆ ಪೂರ್ತಿ. ಏಕ ಆ ಇಂಡಸ್ಟ್ರಿಯಲ್ ಏರಿಯಾವರೆಗೂ ಫೋರ್ ಲೈನ್ ಇದು. ಅಲ್ಲಿಂದ ಮುಂದಕ್ಕೆ ನಾನು ಯಾವತ್ತೂ ಹೋಗಿಲ್ಲ. ಈ ಕಡೆ ಸೈಡ್ ಅವ್ರು ಯಾರ ಇದ್ದರೆ ಹೋಗಿದ್ರೆ ಒಬ್ರವರೇ ಹೇಳಿ ನೋಡೋಣ, ಕನಕಪುರದವರೆಗೂ ಕಂಪ್ಲೀಟ್ ಆಗೈತಾ ಇಲ್ಲ ಅರ್ಧದಲ್ಲಿ ಎಲ್ಲಾರು ಪೆಂಡಿಂಗ್ ಇದೆಯಾ ಅಂತ. ಸುಮಾರು ವರ್ಷದ ಹಿಂದೆ ರೋಡು ರೆಡಿ ಮಾಡಿ ಅರ್ಧಂಬರ್ಧಕ್ಕೆ ರೆಡಿ ಮಾಡಿ ಸ್ಟಾಪ್ ಮಾಡಿಬಿಟ್ಟಿದ್ರು, ಮತ್ತೆ ಶುರು ಮಾಡಿ ರೋಡೆಲ್ಲ ಕಂಪ್ಲೀಟ್ ಮಾಡಿದ್ದಾರೆ. ಬನ್ನಿ ಆರಾಮಾಗಿ ಹೋಗೋಣ. ಇನ್ನೊಂದು ನನ್ನ ಅನಿಸಿಕೆ ಇನ್ನೊಂದು ಆರು ಏಳು ಕಿಲೋಮೀಟ್ರ್ ಇರ್ಬೋದು ಅಷ್ಟೇ ಇಂಡಸ್ಟ್ರಿಯಲ್ ಏರಿಯಾ. ಇಂಡಸ್ಟ್ರಿಯಲ್ ಏರಿಯಾ ಹೋಗಿ ಎಂಟ್ರಿ ಮಾಡಿಸಿ ಮಲಿಕೊಳ್ಳೋಣ. ಬೆಳಗ್ಗೆ ನೋಡೋಣ ಏನೇನಾಗುತ್ತೆ ಅಂತ. ಮುಂದೆ ಗಾಡೀಲಿ ಟೋಟಲಾಗಿ ನೀರೆಲ್ಲ ಜೀರೋ ಆಗ್ಬಿಡೈತೆ, ಸ್ವಲ್ಪ ಐತೆ ನೀರು. ಅಲ್ಲಿ ಮುಂದೆ ಫಿಲ್ಟ್ರ್ ನೀರು ಇದು ಬರುತ್ತೆ, ಅಲ್ಲಿ ನೀರು ಹಿಡ್ಕೊಂಡು ಅಲ್ಲಿ ಹೋಗ್ಬಿಡಿ ಇಂಡಿಯಾ ಇದಕ್ಕೆ ಫ್ಯಾಕ್ಟ್ರಿ ತಗ ಹೋಗ್ಬಿಡೋಣ. ಯಾಕಂದರೆ ಅಲ್ಲಿ ಅಡುಗೆ ಪಡುಗೆ ಮಾಡ್ಕೊಳ್ಳೋಕ್ಕೆ ನೀರೆಲ್ಲ ಬೇಕು, ನೀರಿಲ್ಲದೆ ಹೋದರೆ ಸಮಸ್ಯೆ ಆಗ್ಬಿಡ್ತವೆ. ಪೂರ್ತಿ ಕತ್ಲೆ ಕಗ್ಗತ್ಲೆ. ಟೈಮ್ ಬಂದ್ಬಿಟ್ಟು ಹನ್ನೆರಡುವರೆ.
ಇನ್ನೇನಲ್ಲಿ ಹೋಗೋಷ್ಟೊತ್ತಿಗೆ ಮಲಗೋಷ್ಟೊತ್ತಿಗೆ ಒಂದು ಗಂಟೆ ಆಗುತ್ತೆ. ಎಂಟ್ರಿ ಗಿಂಟ್ರಿ ಎಲ್ಲ ಮಾಡಿ ಇವಾಗ ನೀರು ಬೇರೆ ಹಿಡಿಬೇಕಲ್ಲ, ಎರಡು ಕ್ಯಾನ್ ನೀರು ಎಲ್ಲ ಹಿಡಿಯೋಷ್ಟೇ ಹೋಗಿ ಮಲಗಿದ ಒಂದು ಒಂದು ಒಂದೂವರೆ ಆಗ್ಬಿಡ್ತೈತೆ. ಬನ್ನಿ, ಏನು ಮಾಡೋಕ್ಕಾಗಲ್ಲ, ನಮ್ಮ ಟೈಮು ನಮಗೇನೆ. ನಾವು ಎಷ್ಟೊತ್ತಿಗೆ ಅಂದರೆ ಅಷ್ಟೊತ್ತಿಗೆ ಮಲಿಕಬೇಕು. ಟೈಮಿಗೆ ಕರೆಕ್ಟಾಗಿ ಮಲಗ್ತೀವಿ, ಟೈಮಿಗೆ ಕರೆಕ್ಟಾಗಿ ಊಟ ಮಾಡ್ತೀವಿ, ಟೈಮಿಗೆ ಕರೆಕ್ಟಾಗಿ ನಿದ್ದೆ ಮಾಡ್ತೀವಿ ಅನ್ನೋದು ನಮ್ಮ ಡಿಪಾರ್ಟ್ಮೆಂಟಲ್ಲಿ ಕಷ್ಟ ಆಗೋದೇ ಇಲ್ಲ. ಏನು ಮಾಡೋಕ್ಕಾಗಲ್ಲ. ಬನ್ನಿ ಆರಾಮಾಗಿ ಹೋಗೋಣ. ಇನ್ನೇನು ಹತ್ತ ಹತ್ರ ಬಳಗ ಬಂದ್ಬಿಟ್ಟಿದ್ವಿ. ಹೋಗಿ ಅಲ್ಲೋಗಿ ಎಂಟ್ರಿ ಮಾಡಿಸಿ ನೋಡೋಣ. ನೋಡಿ ಸ್ನೇಹಿತರೆ, ನಮ್ಮ ಗಾಡಿ ಖಾಲಿ ಮಾಡ್ತಾಯಿದ್ದಾರೆ. ಇದೇ ಸಕ್ಕರೆ ಚೀಲ ಅಲ್ಲೈತೆ ನೋಡಿ, ಜಿ ಬಿ ಎಲ್ ಗೋದಾವರಿ ಶುಗರ್ಸ್ದು. ರಾತ್ರಿನೇ ಬಂದು ಎಂಟ್ರಿ ಮಾಡಿಸಿದ್ದೆ. ಈಗ ಮಧ್ಯಾಹ್ನ ಒಂದು ಗಂಟೆ ಗಾಡಿ ಖಾಲಿ ಮಾಡ್ತಾಯಿದ್ದಾರೆ. ನೋಡಿ, ಹಂಗೆ ಚೀಲ ಹೊತ್ಕೊಂಡು ಹೋಗೋದು, ಅಲ್ಲಿ ಬಿಸಾಕೋದು. ವೀಡಿಯೋ ಮಾಡೋಂಗಿಲ್ಲ, ಆದರೂ ಮಾಡ್ತಾಯಿದ್ದೀನಿ, ಅವ್ರಿಗೆಲ್ಲ ಗೊತ್ತಿಲ್ದಂಗೆ. ಬನ್ನಿ ನೋಡಿ ಹೆಂಗೆ ಹೆಂಗೆ ಖಾಲಿ ಮಾಡ್ತಾರೆ ಅನ್ನೋದು. ಚೀಲದ ಮೇಲೆ ನಿಂತ್ಕೊಂಡಿದ್ದೆ, ಯಾಕಂದ್ರೆ ಮಳೆ ಬರಂಗೈತೆ. ತಾರ್ಪಲ್ಲು ಒಂದು ಎರಡೆರಡು ನಿಟ್ಟೆ ಹಂಗೆ ತೆಗಿತಾಯಿದ್ದೀನಿ, ಯಾಕಂದರೆ ಮಳೆ ಬಂದುಬಿಟ್ರೆ ಕಷ್ಟ. ಹಂಗಾಗಿ ಹಂಗೆ ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ ಅಂಥೇಳಿ ವೀಡಿಯೋ ಮಾಡ್ತಾಯಿರೋದು. ನೋಡಿ, ಒಂದು ಪಾಯ್ಲೆಟ್ಗೆ ಇಪ್ಪತ್ತು ಇಪ್ಪತ್ತೈದು ಚೀಲ ಹಾಕ್ತಾರೆ. ಅದು ಹೋದ್ಕೊಳ್ಳೆ ನೋಡಿ, ಈಗ ಒಂದು ಪಾಯ್ಲೆಟ್ ಹೋಯ್ತು, ಎರಡನೇ ಪಾಯ್ಲೆಟ್ ತಂದಿಟ್ಟವ್ರೆ, ಅಲ್ಲಿ ತಗೊಂಡಾಗ ಅಲ್ಲಿ ಹಾಕೋದು. ನೋಡಿದ್ರಾ, ಅದು ಒಂದು ಪ್ಯಾಲೆಟ್ಗೆ ಇಪ್ಪತ್ತೈದು ಚೀಲ ಹಾಕ್ತಾರೆ. ಬನ್ನಿ ಫಸ್ಟು ಖಾಲಿ ಮಾಡಿಸ್ಕೊಂಡು ನೋಡೋಣ ಆಚೆ ಹೋಗಿ. ಇಲ್ಲಿ ಜಾಸ್ತಿ ವೀಡಿಯೋ ಮಾಡಬಾರ್ದು. ನೋಡಿ, ಇಲ್ಲಿ ತಾರ್ಪಲೆಲ್ಲ ರೆಡಿ ಮಾಡಿಕ್ಕಿದ್ದೀನಿ.